ಮಕ್ಕಳ ಹಕ್ಕುಗಳ ರಕ್ಷಣೆಗಾಗಿ ಹಾಗೂ ಮಕ್ಕಳ ಮೇಲಿನ ಎಲ್ಲ ರೀತಿಯ ದೌರ್ಜನ್ಯಗಳನ್ನು ತಪ್ಪಿಸಲಿಕ್ಕೆ, ಮಕ್ಕಳ ಮೇಲಿನ ದೌರ್ಜನ್ಯವನ್ನು ಎಸಗುವಂತಹ ವ್ಯಕ್ತಿಗಳ ವಿರುದ್ಧ ಕ್ರಮ ಕೈಗೊಳ್ಳಲಿಕ್ಕೋಸ್ಕರ ಬಾಲನ್ಯಾಯ ಕಾಯ್ದೆಯ ಪ್ರಕಾರವೇ ರಚನೆಯಾಗಿರುವಂತಹ ಮಕ್ಕಳ ಕಲ್ಯಾಣ ಸಮಿತಿ ನಮ್ಮ ರಾಜ್ಯದಲ್ಲಿ ಮತ್ತೊಮ್ಮೆ ಆಯ್ಕೆಯಾಗಿದೆ. ಇಂತಹ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಸರ್ಕಾರ ಮತ್ತು ನ್ಯಾಯಿಕ ವ್ಯವಸ್ಥೆಯನ್ನು ಒತ್ತಾಯಿಸುವಂಥದ್ದು ಬಹಳ ಮುಖ್ಯ. ಯಾವ ವಿಚಾರವಾಗಿ ಅಂತಂದರೆ, ಈ ಮಕ್ಕಳ ಕಲ್ಯಾಣ ಸಮಿತಿಗಳು ಇದು ಕೇಳಲಿಕ್ಕೆ ಮಾತ್ರ ಸಮಿತಿ ಅಂತ ಹೇಳುವಂತಹ ಒಂದು ಧ್ವನಿಯನ್ನು ಹೊರಡಿಸಿದರೂ ಕೂಡ ಅದು ಒಂದು ನ್ಯಾಯಿಕ ವ್ಯವಸ್ಥೆ, ಕ್ವಾಸಿ ಜುಡಿಷಿಯಲ್ ಬಾಡಿ ಅಂತ ನಾವು ಕರೀತೇವೆ. ಅಂದರೆ ಫಸ್ಟ್ ಗ್ರೇಡ್ ಮ್ಯಾಜಿಸ್ಟ್ರಿಯಲ್ ಪವರ್ ಇರುವಂತಹ ಒಂದು ಪೀಠ ಇದು. ಇಲ್ಲಿ ಐದು ಜನ ವ್ಯಕ್ತಿಗಳು ಸಿ ಡಬ್ಲ್ಯೂ ಸಿ ಸದಸ್ಯರಾಗಿ ಆಯ್ಕೆ ಆಗ್ತಾರೆ. ಈ ಆಯ್ಕೆಯ ಒಂದು ಪ್ರಕ್ರಿಯೆಯು ಕೂಡ ಜೆ ಜೆ ಪ್ರಕಾರವೇ, ಅಂದರೆ ಜೆ ಜೆ ಕಾಯ್ದೆಯ ಪ್ರಕಾರ ಮತ್ತು ಜೆ ಜೆ ಚೇರ್ ಅಂತ ಹೇಳುವಂತಹ ನಮ್ಮ ಹೈಕೋರ್ಟಿನ ನ್ಯಾಯಾಧೀಶರು ಮಾಡುವಂತಹ ಅವರ ಸಮ್ಮುಖದಲ್ಲಿ, ಅವರ ಉಪಸ್ಥಿತಿಯಲ್ಲಿ, ಅವರ ನೇತೃತ್ವದಲ್ಲಿ ತಜ್ಞರ ಒಂದು ಸಮಿತಿ ಈ ಸದಸ್ಯರನ್ನು ಆಯ್ಕೆ ಮಾಡುತ್ತೆ. ಇದು ಬಹಳ ಮುಖ್ಯ. ಈ ಸಂದರ್ಭದಲ್ಲಿ ಆಯ್ಕೆಗೊಳ್ಳುವಂತಹ ವ್ಯಕ್ತಿಗಳಿಗೆ ಒಂದು ಅನುಭವ ಇರಬೇಕಾಗತ್ತೆ. ಮಕ್ಕಳ ಹಕ್ಕುಗಳ ವಿಚಾರವಾಗಿ, ಮಕ್ಕಳ ಹಕ್ಕುಗಳ ಪ್ರತಿಪಾದನೆಗಾಗಿ ಹೋರಾಟ ಮಾಡಿರುವ ಹಿನ್ನೆಲೆ ಮತ್ತು ಅವರಿಗೆ ಒಂದು ಜ್ಞಾನ, ಜೆ ಜೆ ಆ್ಯಕ್ಟ್ ಪ್ರ ಬಗ್ಗೆ ಒಂದಿಷ್ಟು ಜ್ಞಾನ, ತಿಳುವಳಿಕೆ ಎಲ್ಲವೂ ಇರಬೇಕಾಗತ್ತೆ. ಜೊತೆಯಲ್ಲಿ ಒಂದು ಬದ್ಧತೆ ಇರಬೇಕಾಗತ್ತೆ. ಜೂರಿಸ್ಪ್ರೂಡೆನ್ಸನ್ನು ಅವರು ಅನುಷ್ಠಾನಕ್ಕೆ ತರುವಂತಹ ಒಂದು ಬದ್ಧತೆ, ಕಮಿಟ್ಮೆಂಟ್ ಅಂತ ಏನು ಹೇಳ್ತೇವೆ, ಅದರ ಜೊತೆಯಲ್ಲಿ ಒಂದು ಇಂಟೆಗ್ರಿಟಿ ಇರಬೇಕಾಗುತ್ತೆ. ಇದು ಬಹಳ ಮುಖ್ಯವಾದರೂ ಕೂಡ ದುರದೃಷ್ಟಕರ ಏನಂತಂದರೆ, ಇವತ್ತು ಇವೆಲ್ಲವೂ ಪತ್ರದಲ್ಲಿದೆ, ಪುಸ್ತಕದಲ್ಲಿದೆ. ಈ ಒಂದು ಹುದ್ದೆಗೆ ಅಂದರೆ ಈ ಮೂರು ವರ್ಷಗಳ ಕಾಲಾವಧಿಯಲ್ಲಿ ಒಂದು ನಡೆಯುವಂತಹ ಒಂದು ಸಮಿತಿ ಏನಿದೆ, ಆ ಸಮಿತಿಯ ಸದಸ್ಯರಾಗಲಿಕ್ಕೆ ಒಂದು ನೂಕು ನುಗ್ಗಲುಗಳು ಕೂಡ ಕಾಣುವಂಥದ್ದು. ಇದು ಬಹಳಷ್ಟು ಜನ ಕೆಲಸ ಮಾಡಿದಂಥವರಿಗೆ ಈ ಒಂದು ಸ್ಥಾನ ಸಿಗದೇ ಹೋಗುವಂಥದ್ದು ಕೂಡ ನಾವು ನೋಡ್ತಾ ಇರ್ತೇವೆ. ಏನೂ ಕೆಲಸ ಮಾಡದೇ ಇರುವಂಥ ಕೆಲವು ವ್ಯಕ್ತಿಗಳು ವಾಮ ಮಾರ್ಗದ ಮೂಲಕ, ಕೆಲವು ಶಿಫಾರಸುಗಳ ಮೂಲಕ, ಕೆಲವು ಅಧಿಕಾರಿಗಳನ್ನು ಓಲೈಸಿಯೋ, ಕೆಲವು ಮಂತ್ರಿ ಮಹೋದಯರನ್ನು ಓಲೈಸಿ ಈ ಪೀಠಕ್ಕೆ ಬಂದು ಸೇರ್ಕೊಳ್ಳುವಂಥದ್ದು ತುಂಬ ದುರದೃಷ್ಟಕರವಾದಂಥ ಸಂಗತಿ. ನಾನು ಅವ್ರಿಗೂ ಕೂಡ ನಿವೇದನೆ ಮಾಡ್ಕೊಳ್ಳೋದೇನು ಅಂತಂದರೆ, ಇದು ನಮ್ಮ ಕಿರೀಟ ಆಗಬಾರ್ದು. ಸಿ ಡಬ್ಲ್ಯೂ ಸಿ ಮೆಂಬರ್ ಅನ್ನುವಂಥದ್ದು ಯಾರಿಗೂ ಕಿರೀಟ ಅಲ್ಲ, ಇದೊಂದು ದೊಡ್ಡ ಜವಾಬ್ದಾರಿ. ಮಕ್ಕಳ ಕಲ್ಯಾಣವನ್ನು ಬಯಸುವಂತಹ, ಮಕ್ಕಳ ಹಕ್ಕುಗಳಿಗೋಸ್ಕರ ನಾನು ಕಟಿಬದ್ಧವಾಗಿ ದುಡಿತೇನೆ ಅಂತ ಹೇಳುವಂತಹ ಒಂದು ಬದ್ಧತೆಯನ್ನು ಎದೆಯಲ್ಲಿ ಇಟ್ಕೊಂಡಂತಹ ವ್ಯಕ್ತಿಗಳು ಮಾತ್ರ ಇಲ್ಲಿ ಬರುವಂಥದ್ದು ತುಂಬ ಸೂಕ್ತ ಅಂತ ಅನಿಸುತ್ತೆ. ಇಲ್ದಿದ್ರೆ ಏನಾಗುತ್ತೆ ಅಂತಂದರೆ, ಮಕ್ಕಳ ಮೇಲೆ ನಡೆಯುವಂತಹ ದೌರ್ಜನ್ಯ ಪ್ರಕರಣಗಳು ಅಲ್ಲಲ್ಲೇ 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 ಗೋರಿ ಕಟ್ಟಲ್ಪಡ್ತವೆ. ಇದನ್ನು ನಾನು ಯಾವುದೇ ರೀತಿಯಾದಂಥ ಎಕ್ಸಾಗ್ರೇಷನ್ ಇಲ್ಲದೆ ಹೇಳ್ತೇನೆ. ಯಾಕೆ ಅಂತಂದರೆ, ಪೋಕ್ಸೋದಂತಹ ಪ್ರಕರಣಗಳು ಕೂಡ ನ್ಯಾಯಿಕ ವ್ಯವಸ್ಥೆಯ ಮುಂದೆ ಬಂದು ನಿಂತ್ಕೋಬೇಕು ಅಂತಂದರೆ, ಅಥವಾ ಒಂದು ವಿಚಾರಣೆಗೊಳಪಡಬೇಕು, ಒಂದು ಎಫ್ ಐ ಆರ್ ಆಗಬೇಕು ಅಂತಂದರೆ, ಮೊದಲ ಹೆಜ್ಜೆ ಇಡೋದೇ C W C. C W C ಮನಸ್ಸು ಮಾಡಲಿಲ್ಲ ಅಂತಂದರೆ ಆ ಒಂದು ಕೃತ್ಯಗಳು ಹಾಗೆ ಹುದುಗೋಗ್ತವೆ. ಮಕ್ಕಳು ಬಾಯಿ ಬಿಡಲಿಕ್ಕೆ ಸಾಧ್ಯತೆ ಇಲ್ಲ. ಮಕ್ಕಳ ಮೇಲೆ ಸಿ ಡಬ್ಲ್ಯೂ ಸಿಯೇ ಕೆಲವೊಂದು ಒತ್ತಡಗಳನ್ನ ಹೇರುವಂಥ ಚಾನ್ಸಸ್ ಇರ್ತವೆ. ಬಹಳಷ್ಟು ಸಿ ಡಬ್ಲ್ಯೂ ಸಿಗಳು ನಮ್ಮ ಕರ್ನಾಟಕದಲ್ಲಿ ತುಂಬ ಮುತುವರ್ಜಿಯಿಂದ ಕೆಲಸ ಮಾಡಿದ್ದನ್ನು ನಾವು ನೋಡ್ತೇವೆ. ಅವರನ್ನು ಸ್ಮರಿಸ್ಕೊಂಡೇ ನಾನು ಈ ವಿಚಾರಗಳನ್ನ ಹೇಳ್ತಾ ಇರುವಂಥದ್ದು. ಆದಾಗ್ಯೂ ಕೂಡ ಬಹಳಷ್ಟು ಕಡೆ ಎಲ್ಲವೂ ಸರಿಯಿಲ್ಲ ಅನ್ನುವಂಥದ್ದು ಇವತ್ತು ಗೌಪ್ಯವಾಗಿ ಉಳಿದಿಲ್ಲ.
ಸರ್, ಇಲ್ಲಿ ಸಿ ಡಬ್ಲ್ಯೂ ಸಿಗೆ ಮೆಂಬರ್ನ ನೇಮಕ ಮಾಡುವಂಥದ್ದು ರಾಜಕೀಯ ಪ್ರಕ್ರಿಯೆನ ಅಥವಾ ನ್ಯಾಯಾಂಗದ ನ್ಯಾಯಾಧೀಶರ ಪ್ರಕ್ರಿಯೆನ?
ಇದು ರಾಜಕೀಯ ಪ್ರಕ್ರಿಯೆ ಖಂಡಿತವಾಗ್ಲೂ ಅಲ್ಲ, ಆಗಬಾರ್ದು. ಸಮಿತಿ ಅನ್ನುವಂಥದ್ದು ಯಾವುದೋ ಮಂಡಳಿ ಅಲ್ಲ. ಮಂಡಳಿಗಳಿಗೆ ಕೆಲವ್ರನ್ನ ಆಯ್ಕೆ ಮಾಡ್ತಾ ಇರ್ತಾರೆ ರಾಜಕಾರಣಿಗಳು, ಮಂತ್ರಿಗಳು, ಶಾಸಕರು ಶಿಫಾರಸು ಮಾಡಿ ಮಂಡಳಿಗಳು, ಯಾವುದೋ ಮೀನು ಸಾಕಾಣಿಕೆ ಮಂಡಳಿನೋ ಅಥವಾ ಗೃಹ ಮಂಡಳಿನೋ ಮತ್ತೊಂದು ಮಂಡಳಿ ಇಂಥದಕ್ಕೆ ಹೋಗಿ ಸೇರಿಸಿ, ಯಾರನ್ನಾದರೂ ಸೇರಿಸ್ಕೊಳ್ಳಿ, ಅದು ನಡೆಯುತ್ತೆ. ಆದರೆ ಸಿ ಡಬ್ಲ್ಯೂ ಸಿ ಅನ್ನುವಂಥದ್ದು ಕ್ವಾಸಿ ಜುಡಿಷಿಯಲ್ ಬಾಡಿ, ನ್ಯಾಯಿಕ ವ್ಯವಸ್ಥೆ. ಅದಕ್ಕೆ ಅವ್ರಿಗೆ ಎಕ್ಸ್ಪರ್ಟೀಸ್ ಇರಬೇಕು, ಕಾನೂನಿನ ಜ್ಞಾನ ಇರಬೇಕು, ಮತ್ತು ಒಂದು ಮಕ್ಕಳ ಕಲ್ಯಾಣಕ್ಕೋಸ್ಕರ ಅವರ ಹಕ್ಕುಗಳ ಪ್ರತಿಪಾದನೆಗೋಸ್ಕರ ಹೋರಾಟ ಮಾಡಿದಂಥ ಹಿನ್ನೆಲೆ ಇರಬೇಕು.
ಅವರ ನೇಮಕ ಮಾಡೋರು ಯಾರು?
ಅವರನ್ನು ನೇಮಕ ಮಾಡಲಿಕ್ಕೆ ನಾನು ಈಗಲೇ ಹೇಳ್ದ ಹಾಗೆ ಹೈಕೋರ್ಟಿನ ನ್ಯಾಯ ನ್ಯಾಯಾಧೀಶರು ಜೆ ಜೆ ಚೇರ್ ಇರ್ತಾರಲ್ಲ, ಅವರ ಒಂದು ಸಾರಥ್ಯದಲ್ಲಿ ಒಂದು ತಜ್ಞರ ಸಮಿತಿ ಅವರನ್ನು ಆಯ್ಕೆ ಮಾಡುತ್ತೆ.
ಅದೇ ಜೆ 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 ಚೇರ್ ಅಂದರೆ ಏನು?
ಅಂದರೆ ಇಂಟರ್ವ್ಯೂ ಮಾಡಿ. ಜೆ ಜೆ ಜುವಿನಲ್ ಜಸ್ಟಿಸ್ ಆ್ಯಕ್ಟಿನ ಅನುಷ್ಠಾನವನ್ನು ಸೂಪರ್ವೈಸ್ ಮಾಡಲಿಕ್ಕೋಸ್ಕರ ಇರುವಂತಹ ನ್ಯಾಯಾಧೀಶರು ಹೈಕೋರ್ಟ್ನಲ್ಲಿರ್ತಾರೆ. ಅವರ ಒಂದು ಸಾರಥ್ಯದಲ್ಲಿ ಒಂದು ಸಮಿತಿ, ತಜ್ಞರ ಸಮಿತಿ ಇದನ್ನು ಮಾಡುತ್ತೆ. ಇಲ್ಲಿ ತಜ್ಞರಿಗೂ ಕೂಡ ಕಿವಿ ಮಾತು ನಾವು ಹೇಳಬೇಕು.
ಇಲ್ಲಿ ಸುಮಾರಷ್ಟು ಕಡೆ ಲೂಪ್ ಹೋಲ್ಸ್ಗಳಿದ್ದಾವೆ. ಯಾರ್ಯಾರನ್ನೋ ಯಾರ್ಯಾರನ್ನೋ ಸೆಲೆಕ್ಟ್ ಮಾಡದ ಕಾರಣಕ್ಕೋಸ್ಕರ ಇವತ್ತು ನಮ್ಮ ಕರ್ನಾಟಕದಲ್ಲಿ ಭಾಳಷ್ಟು ಕಡೆ ಮಕ್ಕಳು ನರಳಿದ್ದಾರೆ.
ಆ ತಜ್ಞರ ಸಮಿತಿನಲ್ಲಿ ಯಾರ್ಯಾರು ಇರ್ತಾರೆ?
ತಜ್ಞರ ಸಮಿತಿಯಲ್ಲಿ ಆಯೋಗದ ಸ ಅಧ್ಯಕ್ಷರಿರ್ತಾರೆ, ಮತ್ತು ಕೆಲವು ಲೀಗಲ್ ಎಕ್ಸ್ಪರ್ಟ್ಸ್ ಇರ್ತಾರೆ, ನ್ಯಾಯಾಧೀಶರು ಇರ್ತಾರೆ, ಮತ್ತು ವಿಮೆನ್ ಆ್ಯಂಡ್ ಚೈಲ್ಡ್ ಡಿಪಾರ್ಟ್ಮೆಂಟಿನ ಕೆಲವು ಹಿರಿಯ ಅಧಿಕಾರಿಗಳು ಇರ್ತಾರೆ. ಇವರೆಲ್ಲರೂ ಸೇರಿ ಮೊದಲೇ ಏನು ಈ ಸದಸ್ಯರಾಗಲಿಕ್ಕೋಸ್ಕರ ತಮ್ಮ ಅರ್ಜಿಗಳನ್ನು ಹಾಕ್ಕೊಂಡಿರ್ತಾರೆ ಇಚ್ಛೆ ಇರುವಂತಹ ವ್ಯಕ್ತಿಗಳು. ಅದನ್ನು ಸ್ಕ್ರೂಟಿನೈಸ್ ಮಾಡಿ ಅವರಲ್ಲಿ ಯಾರು ಉತ್ತಮರು ಅಂತ ಹೇಳೋದನ್ನ ನೋಡಿ ಅವರನ್ನು ಆಯ್ಕೆ ಮಾಡಬೇಕು.
ಅದಕ್ಕೆ ನಿರ್ದಿಷ್ಟ ಮಾನದಂಡ ಏನಾದ್ರು ಇದೆಯಾ ಸರ್ ಸದಸ್ಯರಾಗಬೇಕಾದ್ರೆ?
ಅದೇ ಆ ಭಾಳಷ್ಟು ಜೆ ಜೆ ಪ್ರಕಾರ ಕೆಲವೊಂದು ಮಾನದಂಡಗಳಿದೆ, ನಿಯಮಗಳಿದ್ದಾವೆ. ಅವುಗಳನ್ನು ಕೆಲವೊಂದು ಕಡೆ ತೂರ್ಬಿಡೋದು ನಾವು ನೋಡಿರ್ತೀವಿ. ಈಗ ಇಷ್ಟೊಂದು ಪ್ರಮಾಣ ಪತ್ರಗಳನ್ನ ಹಾಕಿರ್ತಾರೆ ಕೆಲವರು, ಅದು ಸರಿ ಇದೆಯೋ ಇಲ್ವೋ ಎಲ್ಲವನ್ನು ನೋಡಬೇಕು. ಏನೂ ಪತ್ರಗಳನ್ನ ಕೊಡಲಿಕ್ಕೆ ಯಾರೂ ತಯಾರಿರೋದಿಲ್ಲ, ಆದರೆ ಅವರು ಕೆಲಸಗಳನ್ನ ಮಾಡಿರ್ತಾರೆ, ಅವ್ರನ್ನ ಆಯ್ಕೆ ಮಾಡುವಂಥದ್ದು ಮಾಡಬೇಕಲ್ಲ. ಪತ್ರಗಳೇ ಭಾಳ ಮುಖ್ಯ ಆಗಬಾರ್ದು ಇಲ್ಲಿ. ಅವರ ನಡತೆಗಳು, ಅವರ ಒಂದು ಬದ್ಧತೆ, ಅವರ ಅನುಭವ, ಅವರ ಹಿನ್ನೆಲೆ, ಅವರ ಹಿಸ್ಟ್ರಿ ಇವೆಲ್ಲವೂ ಭಾಳ ಮುಖ್ಯ ಆಗುತ್ತೆ ಇಲ್ಲಿ. ಈ ಕಾರಣದಿಂದ ಇದನ್ನು ಯಾಕೆ ನಾನು ಇವತ್ತು ಹೇಳ್ತಾ ಇದ್ದೀನಿ ಅಂತಂದರೆ ಎರಡು ಕಾರಣ ಇದೆ. ಇನ್ನು ಕೆಲವೇ ದಿನಗಳಲ್ಲಿ ಎಲ್ಲ ಕಡೆ ಬೇರೆ ಸಮಿತಿಗಳು ರಚನೆಯಾಗಿ ಹೊಸ ಮೆಂಬರ್ಗಳು ಬರುವಂಥ ಸಮಯ ಇದು. ಬಹುಶಃ ಬೆಂಗಳೂರು ಮತ್ತು ಬಳ್ಳಾರಿಯಲ್ಲಿ ಇನ್ನೂ ಸಮಿತಿಗಳು ಕೆಲವು ಕಾರಣಗಳಿಂದ ರಚನೆ ಆಗಲಿಲ್ಲ, ಕೆಲವು ಕಾನೂನಿನ ತೊಡಕುಗಳು ಇದ್ದಾವೆ. ಅದಕ್ಕೂ ಕೂಡ ಒಳ್ಳೆಯ ಕಾರಣಗಳನ್ನು ನಾನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಯಾವುದೋ ಬೇಡದ ಕಾರಣಗಳಿಗೋಸ್ಕರ ಇನ್ನೂ ಆಗಲಿಲ್ಲ. ನಾನು ಈಗ ಹೇಳಲಿಕ್ಕೆ ಇಷ್ಟಪಡೋದು, ಈ ಇರುವಂತಹ ಸಿ ಡಬ್ಲ್ಯೂ ಸಿಗಳೇನಿದ್ದಾವೆ ಅವುಗಳು ನಿಷ್ಕ್ರಮಣ ಆಗೋಕ್ಕಿಂತ ಮುಂಚೆ ಅವರ ಕೆಲಸಗಳು, ಅವರ ಕೆಲಸ ಕಾರ್ಯಗಳ ಒಂದು ಸೋಷಿಯಲ್ ಆಡಿಟಿಂಗ್ ಆಗಬೇಕು. ಅವರ ಸೋಷಿಯಲ್ ಆಡಿಟಿಂಗ್ ಆಗಬೇಕು, ಒಂದು ಲೀಗಲ್ ಆಡಿಟಿಂಗ್ ಆಗಬೇಕು, ಜುಡಿಷಿಯಲ್ ಆಡಿಟಿಂಗ್ ಆಗಬೇಕು. ಎಷ್ಟು ಪ್ರಕರಣಗಳು ಈ ಸಿ ಡಬ್ಲ್ಯೂ ಸಿ ಮುಂದೆ ಬಂದಿವೆ, ಎಷ್ಟು ಸರಿಯಾದ ರೀತಿಯಲ್ಲಿ ವಿಲೇವಾರಿ ಆಗಿದ್ದಾವೆ, ಎಫ್ ಐ ಆರ್ ಆಗಿದ್ದಾವೆ, ಎಷ್ಟು ಪ್ರಕರಣಗಳಲ್ಲಿ ಆ ಮಕ್ಕಳಿಗೆ ಪುನರ್ವಸತಿಯಾಗಿದೆ, ಪುನರ್ ಸೇರ್ಪಡೆಯಾಗಿದೆ, ಎಷ್ಟು ಪ್ರಕರಣಗಳಲ್ಲಿ ಮಕ್ಕಳು ಕಾಣೆಯಾಗಿ ಹೋಗಿದ್ದಾರೆ, ಇವೆಲ್ಲವೂ ಕೂಡ ಒಂದು ಸೋಷಿಯಲ್ ಆಡಿಟಿಂಗ್ ಆಗಬೇಕು.
ವಾಸ್ತವದಲ್ಲಿ ಪ್ರತಿ ಮೂರು ತಿಂಗಳಿಗೊಂದ್ಸಲ ಆದರೂ ಕೂಡ ಈ ಸಿ ಡಬ್ಲ್ಯೂ ಸಿಗಳ ಒಂದು ಮೇಲ್ವಿಚಾರಣೆ ಅಲ್ಲಿಯ ಡೆಪ್ಯೂಟಿ ಕಮಿಷನರ್, ಜಿಲ್ಲಾಧಿಕಾರಿಗಳು ಮತ್ತು ರಾಜ್ಯ ಮಟ್ಟದ ಅಧಿಕಾರಿಗಳು ಅವರಿಂದ ನಡಿಬೇಕಿದು. ಆವಾಗ ಸಮಿತಿಗಳು ಸರಿಯಾದ ರೀತಿಯಲ್ಲಿ ನಡೀತಾ ಇರ್ತವೆ. ಇಲ್ದಿದ್ರೆ ಏನಾಗುತ್ತೆ? ಇಲ್ದಿದ್ರೆ ಯಾರು ಕೇಳೋರೇ ಇಲ್ಲ ಅಂತಂದಾಗ ಸುಮ್ಮನೆ ಅವು ಸಮಿತಿಗಳು ಒಂದು ರಾಜಕೀಯ ಪ್ರೇರಿತವಾಗಿ ನಡೆಯುವಂಥದ್ದು ಅಂತ ನಾನು ಹೇಳಬೇಕಾಗುತ್ತೆ. ಯಾರು ಆಯ್ಕೆ ಮಾಡಿದ್ದಾರೆ, ನಡೀತಾ ಇರುತ್ತೆ, ಸಿಟ್ಟಿಂಗ್ ಚಾರ್ಜಸ್ ಕೊಡ್ತಿರ್ತಾರೆ, ಇಸ್ಕೊಳ್ತಿರ್ತಾರೆ. ಸಿಟ್ಟಿಂಗ್ ಚಾರ್ಜಿಗೋಸ್ಕರ ನಡೆಯುವಂಥ ಸಮಿತಿಗಳಲ್ಲ ಇವು. C W C C W C ಸುಮ್ಮ ಸುಮ್ಮನೆ ನಾವು ಬಂದು ಕೂತ್ಕೊಂಡು ಏನೇನೋ ಮಾಡಲಿಕ್ಕೆ ಆಗೋದಿಲ್ಲ. ಉದಾಹರಣೆಗಳನ್ನ ನಾನು ಕೊಟ್ಟರೆ ಶಾಕ್ ಆಗುತ್ತೆ. ಎಷ್ಟೋ ಕಡೆ ಪೋಕ್ಸೋ ಪ್ರಕರಣಗಳು ಏನು ದಾಖಲೆನೇ ಆಗಲಿಲ್ಲ ಅಂದರೆ ಅರ್ಥ ಏನು? ಹೀನಿಯಸ್ ಕ್ರೈಮ್ಗಳನ್ನ ನಾವು ಮುಚ್ಚಿಟ್ಬಿಟ್ಟಿದ್ದೀವಿ ಅಂತ ತಾನೇ. ಈ ಕೆಲಸ ಮಾಡಬೇಕಾಗಿದ್ದು ಯಾರು? ಅಲ್ಲಿಯ ಸಿ ಡಬ್ಲ್ಯೂ ಸಿಗಳು ಮಾಡಬೇಕಾಗಿತ್ತು, ಮಾಡಲಿಲ್ಲ. ಇನ್ನೂ ಕೆಲವು ಕಡೆ ಸಿ ಡಬ್ಲ್ಯೂ ಸಿಯಲ್ಲಿರುವ ಸದಸ್ಯರುಗಳೇ ಪೋಕ್ಸೋ ಪ್ರಕರಣದ ಆರೋಪಿಗಳ ಪರವಾಗಿ ವಕಾಲತ್ತಾಕಿದ್ದು ಇವತ್ತು ದಾಖಲೆಯಾಗಿದೆ. ಹಾಗಾದರೆ ಆ ಒಬ್ಬ ವ್ಯಕ್ತಿಗೆ ನಾವು ಯಾವ ರೀತಿಯಾಗಿ ಕ್ರಮಕ್ಕೆ ಒಳಪಡಿಸ್ತಾ ಇದ್ದೇವೆ? ಯಾವ ರೀತಿಯ ಕ್ರಮಗಳಿಗೆ ಅವರು ಸಿಕ್ಕಾಕೊಳ್ತಾ ಇದ್ದಾರೆ? ಅವರು ಸಸ್ಪೆಂಡ್ ಆದರೂ ಆಗಿದ್ದಾರಾ, ಡಿಸ್ಮಿಸ್ ಆದರೂ ಆಗಿದ್ದಾರಾ, ಅಥವಾ ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನು ಹೂಡಿದ್ದೀರಾ? ಏನೂ ಇಲ್ಲ. ಇಂತಹ ಸಂದರ್ಭಗಳು, ಇಂತಹ ಒಂದು ಪ್ರಕರಣಗಳು ಕೊಡಗಿನಿಂದ ಹಿಡಿದು ಬಳ್ಳಾರಿ, ಬೀದರ್ವರೆಗೂ ಕೂಡ ನಡೆದಿದ್ದಾವೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಇದರ ಬಗ್ಗೆ ಒಂದು ಶೀಘ್ರವಾದಂತಹ ಮತ್ತು ತುಂಬ ಕ್ಷಮತೆಯಿಂದ ಕೂಡಿದಂತಹ ಎನ್ಕ್ವೈರಿಗಳು ನಡಿಬೇಕು. ನಡೆದು ಅದೊಂದು ಅದೊಂದು ಏನು ಮಾದರಿ ಆಗಬೇಕು. ಮುಂದೆ ಬರುವಂತಹ ಸಿ ಡಬ್ಲ್ಯೂ ಸಿಗಳು ಯಾರು ಇವಾಗ ಹೊಸದಾಗಿ ಒಳಗೆ ಬರ್ತಾ ಇದ್ದಾರೆ, ಅವ್ರಿಗೊಂದು ಪಾಠ ಆಗಬೇಕಿದು. ಈ ರೀತಿಯಾದಂಥ ಒಂದು ಎನ್ಕ್ವೈರಿ, ಇನ್ವೆಸ್ಟಿಗೇಷನ್ ಇರುತ್ತೆ. ಇದು ಯಾವುದೋ ಮಂಡಳಿ ಸದಸ್ಯರುಗಳ ಥರ ಅರ್ಜಿ ಗುದಿಸ್ ಗುದುರ್ಸ್ ಬರುವಂಥ ಕೆಲಸಗಳಲ್ಲ. ಇದು ಒಂದು ಪ್ರೊಫೆಷ್ನಲ್ ಆದಂತಹ ಜೂರಿಸ್ಪ್ರುಡೆನ್ಸ್ ಇರುವಂತಹ, ಲೀಗಲ್ ಎಕ್ಸ್ಪರ್ಟೀಸ್ ಇರುವಂತಹ ಒಂದು ಸಮಿತಿ ಇದು. ಇದಕ್ಕೆ ಒಂದು ನ್ಯಾಯಿಕ ಏನು ಘನತೆ ಇದೆ. ಏನು ಫಸ್ಟ್ ಗ್ರೇಡ್ ಮ್ಯಾಜಿಸ್ಟ್ರಿಯಲ್ ಪವರ್ ಅಂದರೆ ಏನು ಸ್ವಲ್ಪ ಹುಡುಗಾಟವಾ? ಅದು ಇರುವಂಥದ್ದು, ಒಬ್ರಿಗಿರುವಂಥದ್ದಲ್ಲ, ಇಡೀ ಒಂದು ಐದು ಜನರ ಒಂದು ಪೀಠಕ್ಕಿರುವಂಥದ್ದು. ಹಾಗಾಗಿ ಇಲ್ಲಿ ಈಗಾಗಲೇ ಸುಮಾರು ಜನ ಅಧಿಕಾರಿ ಅದು ಈ ಒಂದು ವ್ಯವಸ್ಥೆಯ ವಿರುದ್ಧ ಏನು ತಮ್ಮ ಅಹವಾಲುಗಳನ್ನ ಕಳಿಸಿದ್ದಾರೆ, ಬೇಕಾದಷ್ಟು ಕಳಿಸಿದ್ದಾರೆ. ಹಿರಿಯ ಅಧಿಕಾರಿಗಳು ಇದ್ರ ಬಗ್ಗೆ ಒಂದಿಷ್ಟು ಮುತುವರ್ಜಿ ವಹಿಸಿ ಅದನ್ನು ವ- ಮ- ಏನು ಕನ್ಸಿಡರ್ ಮಾಡಬೇಕು, ಪರಿಗಣಿಸಿ ಮುಂದಕ್ಕೆ ಹೋಗಬೇಕು. ಸೈಡಿಗಿಡೋದಲ್ಲ, ಅಯ್ಯೋ ಇಂಥದ್ದು ಬರ್ತಾ ಇರ್ತೇವೆ ರೀ ಅಂತ ಹೇಳೋದಲ್ಲ. ಇದರಲ್ಲಿ ಮಕ್ಕಳ ಯೋಗಕ್ಷೇಮ, ಅವರ ರಕ್ಷಣೆ ಅಡಗಿದೆ. ಜೊತೆಯಲ್ಲಿ ಅದರ ವಿರುದ್ಧ ಯಾರ್ಯಾರು, ಆ ಮಕ್ಕಳ ವಿರುದ್ಧ ಯಾರ್ಯಾರು ಇದ್ದಾರೆ, ಅವರ ಆರೋ ಅವ್ರ ಅವರ ಅಪರಾಧಗಳಿಗೆ ಒಂದು ಶಿಕ್ಷೆ ಕೊಡುವಂಥ ವಿಚಾರವೂ ಇದೆ ಇದು. ಈಗ ಒಂದು ಒಂದು ಉದಾಹರಣೆ, ಒಬ್ಬ ಪೋಕ್ಸೋ ಆರೋಪಿಯನ್ನು ಬಚಾವು ಮಾಡಿದ್ರೆ ಅಲ್ಲಿ ಲಂಚವೂ ನಡೆದಿದೆ ಅಂತಲೇ ಅರ್ಥ, ಅಥವಾ ತಾರತಮ್ಯ, ಇದು ಪಕ್ಷಪಾತಗಳು ನಡೆದಿದ್ದಾವೆ. ತಮ್ಮ ಮನೆಯವರು ಇರ್ಬೋದು ಅಥವಾ ನಮ್ಮ ಪಕ್ಷದವರು ಇರ್ಬೋದು, ಪಕ್ಷದ ಕಾರ್ಯಕರ್ತರು ಇರ್ಬೋದು, ಧರ್ಮದವರು ಇರ್ಬೋದು, ಜಾತಿಯವರು ಇರ್ಬೋದು, ಅದಕ್ಕೋಸ್ಕರ ಮುಚ್ಚಾಕ್ಬಿಟ್ವಿ ಅಂತಲೂ ಒಂದು ಇರ್ಬೋದು ಅವ್ರ ತಲೆ ಒಳಗಡೆ. ಇಂಥದ್ನೆಲ್ಲ ಬೆಳಕಿಗೆ ತರಬೇಕಾದ್ರೆ ಇದು ನನ್ನ ಒಬ್ಬನ ಒಂದು ಒತ್ತಾಯ ಆಗಬಾರ್ದು. ಮಕ್ಕಳ ಹಿತದೃಷ್ಟಿಯಿಂದ ಇದು ಜೆ ಜೆ ಆ್ಯಕ್ಟ್ ಹೇಳುವಂಥದ್ದು, ಇದು best interest of the child. ಪ್ರತಿಯೊಬ್ಬ ನಾಗರಿಕ, ಪ್ರತಿಯೊಂದು ಸಂಸ್ಥೆ, ಮಕ್ಕಳ ಹಿತಾಸಕ್ತಿಯನ್ನು ಬಯಸುವಂಥವ್ರು ಎಲ್ಲರೂ ಕೂಡ ಇದನ್ನು ಒತ್ತಾಯಿಸಬೇಕು. ನಾನೇನು ಬೇಡದಿರೋದನ್ನ ಹೇಳ್ತಾ ಇಲ್ಲ. ಮೊದಲು ಒಂದು ಸೋಷಿಯಲ್, ಲೀಗಲ್, ಜುಡಿಷಿಯಲ್ ಆಡಿಟಿಂಗ್ ಮಾಡಬೇಕು.
ಆಯ್ತು.
ಎಲ್ಲಿ ತಪ್ಪಾಗಿದೆ ಆ ತಪ್ಪುಗಳನ್ನ ಹುಡುಕಬೇಕು. ಅದಕ್ಕೆ ಕಾನೂನಲ್ಲಿ ಏನು ಆ, ಮ- ಏನು ಒಂದು ಸ್ಕೋಪ್ ಇದೆ, ಆ ಸ್ಕೋಪ್ ಪ್ರಕಾರ ಕ್ರಮಗಳನ್ನ ಕೈಗೊಳ್ಳಬೇಕು. ಸುಮ್ಮ ಸುಮ್ಮನೆ ಬಂದ್ಬಿಡೋದಲ್ಲ, ಅಥವಾ ಸುಮ್ಮನೆ ಈ ಥರದ್ದೊಂದು ಕೃತ್ಯಗಳನ್ನ ನಡೆಸಿ ಸುಮ್ಮನೆ ಹೋಗ್ಬಿಡೋಕ್ಕಾಗಲ್ಲ. ಇವತ್ತಿಗೂ ಎರಡು ವರ್ಷ ತನಕ ಪೋಕ್ಸೋ ಪ್ರಕರಣ ದಾಖಲೆ ಆಗದೇ ಇರುವಂಥ ನಿದರ್ಶನ ನಮ್ಮ ಹತ್ರ ಇದೆ. ನಾನೀಗ ಹೇಳಿದ್ದು ಇದೇ ರೀತಿಯಾಗಿ ಪೋಕ್ಸೋ ಆರೋಪಿಯ ಪರವಾಗಿ ವಕಾಲತ್ತು ಹಾಕಿದಂಥ ನಿದರ್ಶನ ನಮ್ಮ ಹತ್ರ ಇದೆ. ಇದೇ ರೀತಿಯಾಗಿ ಆ, ಕೆಲವೊಂದು ಪ ಕಡೆ ಮಕ್ಕಳನ್ನು ಕಳಿಸ್ಬಿಟ್ಟಿರುವಂಥದ್ದು ಕೂಡ ಇದೆ. ಇದೆಲ್ಲವೂ ಕೂಡ ಎನ್ಕ್ವೈರಿ ಮಾಡಬೇಕಾದಂಥದ್ದು ನಮ್ಮ ಜೆ ಜೆ ಚೇರ್ ಹಾಗೂ ನಮ್ಮ ಮಾನ್ಯ ಆಯೋಗ. ಇದಿಷ್ಟನ್ನು ಮಾಡಿದ್ರೆ ಮುಂದೆ ಸಿ ಡಬ್ಲ್ಯೂ ಸಿಯ ಬಗ್ಗೆ ಜನರಲ್ಲೂ ಕೂಡ ಒಂದು ಆ, ಒಳ್ಳೆಯ ಭಾವನೆ ಮತ್ತು ಒಂದು ಗಾಂಭೀರ್ಯ ಇರುತ್ತೆ.